ಹಸ್ತಿನಾಪುರದ ಅರಮನೆಯು ಸಂಜೆಯ ಛಾಯೆಯಡಿಯಲ್ಲಿ ನಿಶ್ಚಲವಾಗಿತ್ತು. ಒಮ್ಮೆ ಗರ್ವದಿಂದ ಕೂಡಿದ್ದ ರಾಜ ಪರೀಕ್ಷಿತನು ಈಗ ತನ್ನ ವಿಶಾಲ ಕೊಠಡಿಯಲ್ಲಿ ಏಕಾಂಗಿಯಾಗಿ ಕುಳಿತಿದ್ದನು. ಕಿರೀಟವು ತಲೆಯ ಮೇಲೆ ಭಾರವಾಗಿತ್ತು. ಗಾಳಿಯಲ್ಲಿ ಅವನ ಭೂತಕಾಲದ ಪ್ರತಿಧ್ವನಿಗಳು ತುಂಬಿದ್ದವು. ಅವನ ಅವಿವೇಕದ ಮಾತುಗಳು, ಋಷಿ ಶೃಂಗಿಯ ಮೇಲೆ ತೋರಿದ ಅಗೌರವ. ಋಷಿಯ ದೈವಿಕ ಕಾಂತಿಯ ನೆನಪು ಕೋಪದಲ್ಲಿಯೂ ಪ್ರಕಾಶಮಾನವಾಗಿತ್ತು. 7 ದಿನಗಳಲ್ಲಿ ತಕ್ಷಕ ಸರ್ಪದಿಂದ ಮರಣವು ಬರಲಿದೆ ಎಂಬ ಶಾಪವು ಅವನ ಮೇಲೆ ಎದುರಾಗಿತ್ತು. ಆದರೆ ದುಃಖದ ಮಧ್ಯೆ ಪರೀಕ್ಷಿತನಿಗೆ ಸ್ಪಷ್ಟತೆ ಕಂಡಿತು. ನಾನು ಈ ಕ್ಷಣಿಕ ರಾಜ್ಯಕ್ಕೆ, ಅಧಿಕಾರಕ್ಕೆ, ಗರ್ವಕ್ಕೆ ತುಂಬಾ ಒಲವು ತೋರಿದೆ. ಈ ಶಾಪವು ನನ್ನ ಪಾಪಕ್ಕೆ ತಕ್ಕ ಶಿಕ್ಷೆಯಾಗಿದೆ. ಈಗ ನನ್ನ ಅಂತ್ಯ ಸಮೀಪಿಸುತ್ತಿದೆ. ನಾನು ಭಗವಂತನ ಕತೆಗಳನ್ನು ಕೇಳುತ್ತಾ, ಆತನ ದೈವಿಕ ಕೀರ್ತಿಯನ್ನು ಧ್ಯಾನಿಸುತ್ತಾ ಕಳೆಯಬಹುದು. ಈ ನಿರ್ಧಾರದೊಂದಿಗೆ ಅವನು ತನ್ನ ಮಗ ಜನಮೇಜಯನನ್ನು ಕರೆದನು. ಕಿರೀಟವನ್ನು ಆತನ ಕೈಗೆ ಒಪ್ಪಿಸಿದನು. ರಾಜಭಾವವನ್ನು ತೊರೆದು ಅವನು ಗಂಗಾತೀರಕ್ಕೆ ತೆರಳಿದನು. ಗಂಗಾನದಿಯು ಸೌಮ್ಯವಾಗಿ ಹರಿಯುತ್ತಿತ್ತು. ಪರೀಕ್ಷಿತನು ಕುಶಹುಲ್ಲನ್ನು ಹಾಸಿ ಆತ್ಮವನ್ನು ದೈವಿಕಕ್ಕೆ ಮುಕ್ತವಾಗಿರಿಸಿಕೊಂಡು ಕುಳಿತಿದ್ದನು. ಅವನ ತಪಸ್ಸಿನ ಸುದ್ದಿಯು ಹರಡಿತು. ಶೀಘ್ರದಲ್ಲಿಯೇ ದೇಶದ ಶ್ರೇಷ್ಠ ಋಷಿಗಳು ಆಗಮಿಸಿದರು. ವ್ಯಾಸ, ಪ್ರಾಚೀನ ಮತ್ತು ಜ್ಞಾನಿಯಾದವರು. ವಸಿಷ್ಠ, ಕಠಿಣ ಆದರೆ ಕರುಣಾಮಯಿಯಾದವರು. ಅಗಸ್ತ್ಯ, ಗಾಳಿಯನ್ನೇ ಸ್ತಬ್ಧಗೊಳಿಸುವವರು. ಅಂಗಿರಸ, ಒಳಗಿನ ಬೆಳಕಿನಿಂದ ಪ್ರಕಾಶಮಾನವಾದವರು. ಮೈತ್ರೇಯ, ಆತನ ಮಾತುಗಳು ಸತ್ಯದ ಭಾರವನ್ನು ಹೊತ್ತವರು. ಪರೀಕ್ಷಿತನು ಪ್ರತಿಯೊಬ್ಬರನ್ನು ಕೈಜೋಡಿಸಿ ಸ್ವಾಗತಿಸಿದನು. ಆತನ ವಿನಯವು ಒಮ್ಮೆ ತಪ್ಪಿದ ರಾಜನಿಗಿಂತ ಭಿನ್ನವಾಗಿತ್ತು. ನನ್ನನ್ನು ಆಶೀರ್ವದಿಸಿ ಎಂದು ಅವನು ವಿನಂತಿಸಿದನು. ನನ್ನ ಕೊನೆಯ ದಿನಗಳನ್ನು ಭಕ್ತಿಯಲ್ಲಿ ಕಳೆಯಲಿ. ಋಷಿಗಳು ಭಗವಂತನ ಕೀರ್ತಿಯನ್ನು ಚರ್ಚಿಸುತ್ತಿರುವಾಗ ಸಭೆಯಲ್ಲಿ ಸ್ತಬ್ಧತೆ ಆವರಿಸಿತು. ಒಬ್ಬ ಯುವಕ, ಆದರೆ ಕಾಲಾತೀತನಂತೆ ಕಾಣುವವನು, ಧೂಳಿನಿಂದ ಮಾಸದ ದೇಹದೊಂದಿಗೆ ಸಮೀಪಿಸಿದನು. ಅದು ಸುಖದೇವನಾಗಿತ್ತು. ವ್ಯಾಸನ ಮಗ, ಕೇವಲ 16 ವರ್ಷದಾದರೂ ಅಪಾರ ಜ್ಞಾನದಿಂದ ಕಾಂತಿಯುಕ್ತನಾಗಿದ್ದನು. ಆತನ ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿದ್ದವು. ಮುಖವು ಭಗವಂತನ ಮೇಲಿನ ಅನನ್ಯ ಭಕ್ತಿಯಿಂದ ಬೆಳಗುತ್ತಿತ್ತು. ಋಷಿಗಳು ಒಟ್ಟಿಗೆ ಎದ್ದು ಆತನನ್ನು ಗೌರವಿಸಿದರು ಮತ್ತು ಪರೀಕ್ಷಿತನು ಭಾವವೇಗದಿಂದ ಸುಖದೇವನ ಪಾದಗಳನ್ನು ಮುಟ್ಟಿ ಕೃತಜ್ಞತೆಯಿಂದ ಕೈಜೋಡಿಸಿದನು. ಓ ಪವಿತ್ರ ಗುರುವೇ ಎಂದು ಭಾವುಕ ಧ್ವನಿಯಲ್ಲಿ ಹೇಳಿದನು. ನನ್ನನ್ನು ಆಶೀರ್ವದಿಸಿ, ನನ್ನ ಕೊನೆಯ ದಿನಗಳನ್ನು ಭಕ್ತಿಯಲ್ಲಿ ಕಳೆಯಲಿ. ಭಯಪಡಬೇಡ ಓ ರಾಜನೇ ಎಂದು ಆತನ ಧ್ವನಿಯು ಗಂಗಾನದಿಯ ಮರ್ಮರದೊಂದಿಗೆ ಸೇರಿಕೊಂಡಂತೆ ಹೇಳಿದನು. ಈ ಕೊನೆಯ ದಿನಗಳಲ್ಲಿ ಭಗವಂತನ ಮೇಲೆ ಮನಸ್ಸನ್ನು ನೆಟ್ಟಿರು. ಆತನ ದೈವಿಕ ಕೃತಿಗಳು ನಿನ್ನ ಹೃದಯವನ್ನು ತುಂಬಲಿ.
ಆಗ ಆತನು ಭಗವಂತನ ಕೃತಿಗಳ ಕಥೆಯನ್ನು ನೇಯಲಾರಂಭಿಸಿದನು. ವಿಶ್ವದ ಸೃಷ್ಟಿ, ಜೀವನ ಮತ್ತು ವಿನಾಶದ ನೃತ್ಯ, ಎಲ್ಲವನ್ನು ಬಂಧಿಸುವ ಶಾಶ್ವತ ಪ್ರೀತಿ. ಆತನ ಮಾತುಗಳು ನದಿಯಂತೆ ಹರಿಯುತ್ತಿದ್ದವು, ಆಳವಾದವು, ಸ್ಪಂದನಾತ್ಮಕವಾದವು, ಶ್ರೋತೃಗಳನ್ನು ಭೌತಿಕ ಪರದೆಯಾಚೆ ಕೊಂಡೊಯ್ದವು. ಗಂಗಾನದಿಯು ಸೌಮ್ಯವಾಗಿ ಗುಣುಗುತ್ತಿತ್ತು. ಅದರ ನೀರು ಆಕಾಶದ ಚಿನ್ನದ ಛಾಯೆಯನ್ನು ಪ್ರತಿಬಿಂಬಿಸುತ್ತಿತ್ತು. ಸೌಮ್ಯವಾದ ಗಾಳಿಯು ಎಲೆಗಳನ್ನು ಚದರಿಸಿತು, ಪ್ರಕೃತಿಯ ಕೇಳಲು ಮುಂದಾಯಿತು. ಪರೀಕ್ಷಿತನು ಕುಶಹುಲ್ಲನ್ನು ಹಾಸಿ ಆತ್ಮವನ್ನು ದೈವಿಕಕ್ಕೆ ಮುಕ್ತವಾಗಿರಿಸಿಕೊಂಡು ಕುಳಿತಿದ್ದನು. ಸುತ್ತಲೂ ಋಷಿಗಳು ಗೌರವದಿಂದ ಕೇಳುತ್ತಿದ್ದರು. ಅವರ ಮುಖಗಳು ಭಕ್ತಿಯಿಂದ ಬೆಳಗುತ್ತಿದ್ದವು. ಪಕ್ಷಿಗಳು ತಮ್ಮ ಗಾನವನ್ನು ನಿಲ್ಲಿಸಿದವು. ಕಾಡಿನ ಜಿಂಕೆಗಳು ಹತ್ತಿರಕ್ಕೆ ಬಂದವು, ಪವಿತ್ರ ಕತೆಗೆ ಆಕರ್ಷಿತವಾದವು. ಗಾಳಿಯು ಭಗವಂತನ ಸಾನ್ನಿಧ್ಯದಿಂದ ಜೀವವಂತವಾಗಿತ್ತು. ಸುಖದೇವನ ಧ್ವನಿಯು ಪ್ರೀತಿ, ತ್ಯಾಗ ಮತ್ತು ಶಾಶ್ವತ ಸತ್ಯದ ಚಿತ್ರವನ್ನು ನೇಯಿತು. ಆ ಕ್ಷಣದಲ್ಲಿ ಪರೀಕ್ಷಿತನು ರಾಜನಾಗಿರಲಿಲ್ಲ, ಮರಣದ ಶಾಪವನ್ನು ಹೊಂದಿದ್ದವನಾಗಿರಲಿಲ್ಲ. ಆತನು ಮುಕ್ತಿಯ ದ್ವಾರದಲ್ಲಿರುವ ಆತ್ಮವಾಗಿತ್ತು, ಭಗವಂತನ ಕತೆಯಿಂದ ಶುದ್ಧವಾದ ಹೃದಯದೊಂದಿಗೆ. ಗಂಗಾನದಿಯು ಹರಿಯುತ್ತಿದ್ದಾಗ, ಋಷಿಗಳು ಕೇಳುತ್ತಿದ್ದಾಗ, ಲೋಕವು ಒಂದು ಕ್ಷಣಕ್ಕೆ ನಿಂತಂತೆ ತನ್ನ ಕೊನೆಯ ದಿನಗಳನ್ನು ಭಕ್ತಿಯ ಸ್ತುತಿಯಾಗಿ ಪರಿವರ್ತಿಸಿದ ರಾಜನ ರಕ್ಷಣೆಯನ್ನು ಗೌರವಿಸಿತು. ಆದ್ದರಿಂದ ನಾವೂ ಕೇಳೋಣ, ದೈವಿಕ ಕಥೆಯು ನಮ್ಮ ಹೃದಯವನ್ನು ಶುದ್ಧಗೊಳಿಸಲಿ ಮತ್ತು ಶಾಶ್ವತ ಸತ್ಯದೆಡೆಗೆ ನಮ್ಮನ್ನು ಮಾರ್ಗದರ್ಶಿಸಲಿ. ಈಗ ಸುಖದೇವನು ಭಗವಾನ್ ವಿಷ್ಣುವಿನ ಅದ್ಭುತ ಅವತಾರಗಳನ್ನು ವಿವರಿಸಲು ಆರಂಭಿಸಿದನು. ಪ್ರತಿಯೊಂದು ಅವತಾರವು ರಕ್ಷಣೆಯ ದಾರಿದೀಪ, ಸಮತೋಲನವನ್ನು ಪುನಃಸ್ಥಾಪಿಸುವುದು ಮತ್ತು ಪ್ರತಿ ಯುಗದಲ್ಲಿ ಧರ್ಮವನ್ನು ಎತ್ತಿಹಿಡಿಯುವುದು. ಮುಂದಿನ ಕಥೆಯಲ್ಲಿ ನಾವು ಈ ಅವತಾರಗಳ ಮೂಲಕ ಪ್ರಯಾಣಿಸುತ್ತೇವೆ ಮತ್ತು ಭಗವಂತನು ತನ್ನ ಸೃಷ್ಟಿಯ ಕಲ್ಯಾಣಕ್ಕಾಗಿ ಹೇಗೆ ಪ್ರಕಟವಾಗುತ್ತಾನೆ ಎಂಬುದನ್ನು ನೋಡೋಣ.